ಕಳೆದ ಕೆಲವು ದಿನಗಳಲ್ಲಿ ನಡೆದಂತಹ ವಿಜಯಪುರ ನಗರ ಪರ್ಟಿಕ್ಯುಲರ್ಲಿ ನಡೆದಂತಹ ಮನೆ ಕಳ್ಳತನ ಆಗಿರ್ಬೋದು, ಇತರೆ ಕಳ್ಳತನ ಆಗಿರ್ಬೋದು ಮತ್ತು ಮೋಸ ಮಾಡಿ ನಕಲಿ ಬಂಗಾರದ ನಾಣ್ಯಗಳನ್ನು ಕೊಟ್ಟು ಹಣ ತೆಗೆದುಕೊಂಡಂಥ ಪ್ರಕರಣಗಳು ದಾಖಲಾಗಿತ್ತು. ಸೊ ಕಳೆದ ಒಂದು ತಿಂಗಳಿಂದ ನಮ್ಮ city sub division D Y S P Eligar ಅವರ ನೇತೃತ್ವದಲ್ಲಿ ಮತ್ತು ಇಬ್ಬರು ಅಡಿಷನಲ್ ಎಸ್ ಪಿ ಆದಂತಹ ಶಂಕರ್ ಮಾರಿಯಾಳು ಮತ್ತು ರಾಮನಗೌಡ ಹಟ್ಟಿಯವರ ನೇತೃತ್ವದಲ್ಲಿ ನಮ್ಮ ಎರಡು ಇನ್ಸ್ಪೆಕ್ಟರ್ಸ್ಗಳು, ಗೋಲ್ ಗುಂಬಜ್ ಇನ್ಸ್ಪೆಕ್ಟ್ರು ಮತ್ತು ಗಾಂಧಿ ಚೌಕ್ ಇನ್ಸ್ಪೆಕ್ಟ್ರು ಮತ್ತು ಎಲ್ಲ ಠಾಣೆ ಪಿ ಎಸ್ ಐ ಒಂದು ಕ್ರೈಮ್ ಸ್ಕ್ವಾಡನ್ನು ಫಾರ್ಮ್ ಮಾಡಿ, ಈಗೇನು ಇತ್ತೀಚೆಗೆ ಆದಂತಹ ಈ ಕಳ್ಳತನ ಪ್ರಕರಣ ಮತ್ತು ಈ ನಕಲಿ ನಾಣ್ಯ ಕೊಟ್ಟು ಅದನ್ನು ದುಡ್ಡನ್ನು ತೆಗೆದುಕೊಂಡಂಥ ಪ್ರಕರಣಗಳು ದಾಖಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಒಟ್ಟು ಹದಿನಾಲ್ಕು ಜನ ಆರೋಪಿತರನ್ನು ಬಂಧನ ಮಾಡಿದ್ದಾರೆ. ಹನ್ನೆರಡು ಪ್ರಕರಣಗಳನ್ನು ಭೇದಿಸಿದ್ದಾರೆ. ಒಟ್ಟು ಈ ಹನ್ನೆರಡು ಪ್ರಕರಣಗಳಲ್ಲಿ ಇನ್ನೂರ ಎಪ್ಪತ್ತೊಂದು ಗ್ರಾಂ ತೂಕದ ಬಂಗಾರದ ಆಭರಣಗಳು ಮತ್ತು ನಗದು ಹಣ ಮೂವತ್ತು ಲಕ್ಷ ರೂಪಾಯಿ ಹಾಗೂ ವಿವಿಧ ಕಂಪನಿಯ ನಾಲ್ಕು ಮೋಟರ್ ಸೈಕಲ್ಗಳು ಮತ್ತು ಒಂದು T and H two hundred ten ಕಂಪನಿಯ ಹಿಟ್ಯಾಚ್ ಬ್ರೇಕರು ಮತ್ತು ಒಂದು ವೋಲ್ಟಾಸ್ ಕಂಪ್ನಿಯ ಎ ಸಿ, ಈ ರೀತಿಯ ಒಟ್ಟು ವಸ್ತುಗಳನ್ನು ವಶಪಡಿಸಿಕೊಂಡಿದ್ದು, ಇದರ ಒಟ್ಟು ಮೌಲ್ಯ ಸುಮಾರು ಅರವತ್ತೇಳು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಈ ಪತ್ತೆ ಕಾರ್ಯದಲ್ಲಿ ನಿರ್ವಹಿಸಿದಂತಹ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗವರಿಗೆ ನಾನು ಏನು ಅವ್ರಿಗೆ ರಿವಾರ್ಡನ್ನು ಕೊಡಲಾಗುವುದು. ಮತ್ತು ಈ ಪತ್ತೆ ಕಾರ್ಯದಲ್ಲಿ ತೊಡಗಿಕೊಂಡು ಈ ಹನ್ನೆರಡು ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದಂತಹ ಕಾರ್ಯಾಚರಣಾ ತಂಡಕ್ಕೂ ಕೂಡ ಅಭಿನಂದನೆಯನ್ನು ಸಲ್ಲಿಸುತ್ತೆ. ಮನೆ ಕಳ್ಳತನ ಪತ್ತೆ ಮಾಡಿದಂಥ ವರದಿ ತಮಗೆ ಕೊಟ್ಟಿದ್ದೀವಿ. ಅದೇ ರೀತಿ ಈ ಪರ್ಟಿಕ್ಯುಲರ್ಲಿ ನಕಲಿ ಬಂಗಾರದ ನಾಣ್ಯಗಳನ್ನು ತೋರಿಸಿ ಜನ ಮೋಸ ಹೋಗ್ತಾಯಿದ್ರು. ಅಂದರೆ ನಿಧಿಯಲ್ಲಿ ನಮಗೆ ಬಂಗಾರ ಸಿಕ್ಕಿದೆ, ಬಂಗಾರದ ಕಾಯಿನ್ ಇದೆ ಅಂತಂತಂತೇಳಿ. ಸೊ ಈ ಬಂಗಾರವನ್ನು ತೋರಿಸಿ ಮೊದಲು ಒರಿಜಿನಲ್ ಬಂಗಾರ ಕೊಡೋದು, ಅದು ಅವರು ವೆರಿಫೈ ಮಾಡಿದಾಗ ಅದು ಒರಿಜಿನಲ್ ಇರುತ್ತೆ. ತದನಂತರ ಇಷ್ಟು ಬಂಗಾರದ ಕಾಯಿನ್ಸ್ ಇದೆ, ನೀವು ಇಷ್ಟು ಅಮೌಂಟ್ ಕೊಡಿ, ಅವರು ಕಡಿಮೆ ರೇಟಿಗೆ ನೂರು ರೂಪಾಯಿಗೆ ಇದ್ದಿದ್ದನ್ನೇ ಎಪ್ಪತ್ತು ರೂಪಾಯಿ ಕೊಡ್ತೀನಿ ಅಂದರೆ ಅವ್ರು ಆಸೆಗೆ ಬಿಟ್ಟು ಬಂದುಬಿಟ್ಟು ಬಿಟ್ಟುಬಿಡ್ತಾರೆ. ಸೊ ಬಂದು ಆ ರೀತಿಯಾದಂಥ ಎರಡು ಘಟನೆಗಳಾಗಿತ್ತು. ಏನು ಅಂತಂದರೆ, ಒಂದು ಘಟನೆಯಲ್ಲಿ ಇವರೇನು ವ್ಯಾಪಾರ ಮಾಡ್ತಾ ಅದಕ್ಕೆ ನಿಂತಿರ್ತಾರೆ, ಹೈದರಾಬಾದಿಂತ ಒಂದು ಪಾರ್ಟಿ ಬಂದಿತ್ತು. ಅದೇ ರೀತಿ ನಮ್ಮ ಹಗರಿ ಬೊಮ್ಮನಹಳ್ಳಿಯಿಂದ ಆರೋಪಿಗಳು ಬಂದಿದ್ದರು. ಸೊ ಸಿಂದಗಿ ಕ್ರಾಸ್ ಹತ್ರ ಆದಂಥ ಘಟನೆ. ಆ ಸಂದರ್ಭದಲ್ಲಿ ಅವರಿಬ್ಬರು ಎಕ್ಸ್ಚೇಂಜ್ ಮಾಡ್ಕೋತಾ ಇರಬೇಕಾದ್ರೆ ಇಬ್ಬರು ಪೊಲೀಸರ ವೇಷದಲ್ಲಿ ಬಂದರು. ಪೊಲೀಸರು ಬಂದರು ಬಂದರು ಅಂತಂತಂತ ಹೇಳಿ ಈ ಬಂಗಾರವನ್ನು ಅವ್ರಿಗೆ ಕೊಟ್ಟು ದುಡ್ಡನ್ನು ತೆಗೆದುಕೊಂಡು ಓಡೋಗಿರ್ತಾರೆ. ಅಂದರೆ.